ನಮಸ್ತೆ ಸ್ನೇಹಿತರೆ, welcome back to Samruddhijivana channel. ಇವತ್ತಿನ ದಿನ ವಿಶೇಷವಾಗಿ ವೈಭವ ಲಕ್ಷ್ಮಿಯ ಪೂಜಾ ವ್ರತದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಸ್ನೇಹಿತರೆ. ಅಖಂಡ ವೈಭವಕ್ಕಾಗಿ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು ಮಹಾಲಕ್ಷ್ಮಿಯನ್ನು ಆರಾಧಿಸುವ ಒಂದು ವಿಧಾನ. ಹೌದು ಸ್ನೇಹಿತರೆ, ಇದರ ಅಪಾರ ಮಹತ್ವ ಹಾಗೂ ಅದರ ಪ್ರಯೋಜನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಜಗನ್ಮಾತೆ ಧನ ಧಾನ್ಯ ಸಂಪತ್ತುಗಳನ್ನು ಕರುಣಿಸುವ ಐಶ್ವರ್ಯದ ಅಧಿದೇವತೆಯಾದ ಶ್ರೀ ಮಹಾಲಕ್ಷ್ಮಿಯ ಪೂಜೆ ವೇದಕಾಲದಿಂದಲೂ ನಡೆದು ಬಂದಿದೆ. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹವಿಲ್ಲದೆ ಜೀವನ ಸುಖಮಯವಾಗಲಾರದು. ಹಣವಿಲ್ಲದವನ ಬಾಳು ತುಂಬಾ ಕಷ್ಟಕರ. ಈಗಿನ ಕಾಲದಲ್ಲಂತೂ ಹಣವಿಲ್ಲದೆ ಅರೆಗಳಿಗೆಯೂ ಕೂಡ ಬದುಕು ಸಾಗಿಸುವುದು ಕಷ್ಟ. ಹೀಗಾಗಿ ಎಲ್ಲರಿಗೂ ನಾವು ಹಣ ಗಳಿಸೋಣ, ಸ್ಥಿತಿವಂತರಾಗೋಣ ಎಂಬ ಬಯಕೆ ತುಂಬಾ ಸಹಜವಾಗಿಯೇ ಇರುತ್ತದೆ ಸ್ನೇಹಿತರೆ. ಹೌದು, ವೇದ ಪುರಾಣಗಳಲ್ಲಿ ತಿಳಿಸಿರುವಂತೆ ಮಹಾಲಕ್ಷ್ಮಿಯ ಪೂಜಾ ಪದ್ಧತಿ ವಿಧಾನ ಅತ್ಯಂತ ಸರಳ. ಆದರೆ ಪ್ರಸ್ತುತ ಜಗತ್ತಿನಲ್ಲಿ ಎಲ್ಲರಿಗೂ ಇದು ಕೂಡ ಸಾಧ್ಯವಿಲ್ಲ. ಆದರೆ ಮಹಾಲಕ್ಷ್ಮಿಯ ಆರಾಧನೆಯಲ್ಲಿ ಸರಳವೂ ಶ್ರೇಷ್ಠವೂ ಬಹುಬೇಗ ಫಲವನ್ನು ನೀಡುವಂತಹ ಪೂಜಾ ವಿಧಾನವೇ ಶ್ರೀ ವೈಭವಲಕ್ಷ್ಮಿ ಪೂಜಾ ವಿಧಾನ. ಈ ಪೂಜಾ ವಿಧಾನದಲ್ಲಿ ಇತರ ವ್ರತಗಳಂತೆ ಕಟ್ಟುನಿಟ್ಟಾದ ಸಂಪ್ರದಾಯಗಳಿಲ್ಲ. ಯಾರು ಬೇಕಾದರೂ ಆಚರಿಸಬಹುದು. ಮುತ್ತೈದೆಯರು ಹೆಚ್ಚಾಗಿ ಈ ಪೂಜೆಯನ್ನು ಮಾಡುತ್ತಾರೆ. ಕಾರಣ ತಮ್ಮ ಕುಟುಂಬದ ನೆಮ್ಮದಿಗಾಗಿ. ಯಾರ ಮನೆಗಳಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಇರುತ್ತವೆಯೋ ಹಾಗೂ ನಿಮ್ಮ ಹಾಗೂ ಯಾವುದೇ ನಿಮ್ಮ ಇಷ್ಟಾರ್ಥಗಳು ಈಡೇರಲು ಇದನ್ನು ನೀವು ಸಂಕಲ್ಪಪೂರ್ವಕವಾಗಿ ಈ ಒಂದು ಪೂಜೆಯನ್ನು ಐದು ವಾರಗಳ ಕಾಲ, ಒಂಬತ್ತು ವಾರ, ಹನ್ನೊಂದು ವಾರ, ಹೀಗೆ ಇಪ್ಪತ್ತೊಂದು ವಾರಗಳ ಕಾಲವೂ ಕೂಡ ಶುಕ್ರವಾರದ ದಿನ ಈ ಒಂದು ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡಬಹುದಾಗಿದೆ. ಈ ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡುವುದರಿಂದಲೂ ಮಾಡಿ ಇತರರಿಗೆ ಈ ಒಂದು ಪೂಜೆಯ ಮಹತ್ವವನ್ನು ಹೇಳುವುದರಿಂದಲೂ ಕೂಡ ಅಪಾರವಾದಂತಹ ಪುಣ್ಯ ಪ್ರಾಪ್ತಿಯ ಜೊತೆಗೆ ಲಕ್ಷ್ಮಿಯ ಅನುಗ್ರಹವಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಒಂದು ಪೂಜೆಯನ್ನು ಎಷ್ಟೆಷ್ಟು ಜನ ನಿಮ್ಮ ಈ ಒಂದು ಪೂಜಾ ವಿಧಾನವನ್ನು ನಿಮ್ಮಿಂದ ತಿಳಿದುಕೊಳ್ಳುತ್ತಾರೆಯೋ ಅಷ್ಟಷ್ಟು ಪುಣ್ಯದ ಪ್ರಾಪ್ತಿಯ ಜೊತೆಗೆ ಹೆಚ್ಚು ಧನಲಾಭವೂ ನಿಮ್ಮದಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ ಸ್ನೇಹಿತರೆ. ಹೌದು, ಈ ಒಂದು ಪೂಜೆಯನ್ನು ಸಾಮಾನ್ಯವಾಗಿ ಆಷಾಢ ಮಾಸಗಳಲ್ಲಿ ಆರಂಭಿಸಿ ಶ್ರಾವಣದವರೆಗೂ ಹಾಗೂ ಕಾರ್ತಿಕ ಮಾಸಗಳಲ್ಲಿಯೂ ಕೂಡ ಕೆಲವರು ಆಚರಿಸುತ್ತಾರೆ. ತಮ್ಮ ಅನುಕೂಲಕ್ಕೆ ತಕ್ಕಂತೆ ವರ್ಷದಲ್ಲಿ ಯಾವಾಗಲಾದರೂ ಈ ಒಂದು ವೈಭವ ಲಕ್ಷ್ಮಿ ಪೂಜೆಯನ್ನು ನೀವು ಮಾಡಬಹುದು. ನಿಮ್ಮ ಮನೋಕಾಮನೆಯನ್ನು ಪೂರ್ಣಗೊಳಿಸಿಕೊಳ್ಳಲು ಸಂಕಲ್ಪಪೂರ್ವಕವಾಗಿ ಈ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡಬಹುದಾಗಿದೆ ಸ್ನೇಹಿತರೆ. ಈ ಒಂದು ಪೂಜೆಯನ್ನು ಪ್ರತಿ ಶುಕ್ರವಾರ ಅಂದರೆ ಸಂಜೆ ಐದು ಮೂವತ್ತರಿಂದ ಆರು ಮೂವತ್ತರ ಒಳಗಡೆ ಈ ಒಂದು ಪೂಜೆಯನ್ನು ಅಂದರೆ ಗೋಧೂಳಿ ಸಮಯದಲ್ಲಿ ಈ ಒಂದು ಪೂಜೆಯನ್ನು ಮಾಡಬೇಕು. ದೀಪವನ್ನು ಹಚ್ಚಿ ಒಂದು ಕಳಸವನ್ನು ಇಟ್ಟು ಅರಿಶಿಣ, ಕುಂಕುಮ, ಅಕ್ಷತೆ ಕಾಳು, ಕೆಂಪು ಹೂವುಗಳನ್ನು ಕಳಸದಲ್ಲಿ ಹಾಕಿ ಸಾಧ್ಯವಾದರೆ ನಿಮ್ಮ ಮನೆಗಳಲ್ಲಿ ಇರುವಂತಹ ಗೋಮತಿ ಚಕ್ರ, ಕಮಲದ ಬೀಜ, ಜವೇದ ಪೌಡರ್ ಹಾಗೂ ಒಂದು ಲಕ್ಷ್ಮಿಯ ಕಾಯಿನ್ ಅಥವಾ ಬೆಳ್ಳಿ ಅಥವಾ ಬಂಗಾರದ ಲಕ್ಷ್ಮಿ ಕಾಯಿನನ್ನು ಹಾಕಿ ನಿಮ್ಮ ಬಳಿ ಇರುವಂತಹ ಯಾವುದಾದರೂ ಬಂಗಾರದ ಒಂದು ಚಿಕ್ಕ ವಸ್ತುವನ್ನು ಆ ಒಂದು ಕಳಸಕ್ಕೆ ಹಾಕಬೇಕು. ಹಾಗೂ ನಂತರ ಕಳಸದ ಮೇಲೆ ಒಂದು ಚಿಕ್ಕ ತಟ್ಟೆಯನ್ನು ಅಥವಾ ಬಟ್ಟಲನ್ನು ಇಟ್ಟು ಅದರಲ್ಲಿ ಬೆಳ್ಳಿಯ ಕಾಯಿನ್ ಅಥವಾ ನಿಮ್ಮ ಒಡವೆಗಳನ್ನು ಇಟ್ಟು ಇಟ್ಟು ಪೂಜಿಸಬೇಕು. ನಂತರ ಇದಕ್ಕೆ ಅರಿಶಿಣ ಕುಂಕುಮವನ್ನು ಏರಿಸಿ ಕೆಂಪು ಹೂವುಗಳನ್ನು ಅರ್ಪಿಸಿ ವಸ್ತ್ರವನ್ನು ಇಟ್ಟು ಸಕಲ ಸಿದ್ಧತೆಯೊಂದಿಗೆ ಸಂಕಲ್ಪಪೂರ್ವಕವಾಗಿ ಪೂಜಾ ವಿಧಿವಿಧಾನಗಳನ್ನು ಮಾಡಬೇಕಾಗುತ್ತದೆ ಸ್ನೇಹಿತರೆ. ಆದರೆ ಕಳಸದ ಬದಲು ನೀವು ಒಂದು ಹಿತ್ತಾಳೆಯ ತಟ್ಟೆ ಅಥವಾ ಬೆಳ್ಳಿ ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಟು ಕೂಡ ಅದರ ಮೇಲೆ ನಿಮ್ಮ ಒಡವೆಗಳನ್ನು ಇಟ್ಟು ಕೂಡ ಪೂಜಿಸಬಹುದು. ಹಾಗೂ ಈ ಒಂದು ಪೂಜಾ ವೇಳೆಯಲ್ಲಿ ವೈಭವ ಲಕ್ಷ್ಮಿಯ ಪೂಜೆಯ ಒಂದು ಪುಸ್ತಕವನ್ನು ಕೂಡ ನೀವು ಪೂಜಿಸಬೇಕಾಗುತ್ತದೆ. ಹಾಗೂ ಸಂಕಲ್ಪವನ್ನು ನೀವು ಮಾಡಿದ ರೀತಿಯಲ್ಲಿ ನಿರಂತರವಾಗಿ ಐದು ವಾರಗಳ ಕಾಲ, ಒಂಬತ್ತು ವಾರಗಳ ಕಾಲ ಈ ರೀತಿಯಾಗಿ ಮಾಡಬೇಕಾಗುತ್ತದೆ. ಮಧ್ಯೆ ಅಡಚಣೆ ಉಂಟಾದರೆ ಆ ಒಂದು ವಾರ ಆ ಮನೆಯಲ್ಲಿರತಕ್ಕಂತಹ ಇತರ ಸದಸ್ಯರು ಯಾರಾದರೂ ಕೂಡ ಮಾಡಬಹುದು. ಆದರೆ ಸಾಧ್ಯವಾದಷ್ಟು ಯಾರಾದರೂ ಈ ಒಂದು ಪೂಜೆಯನ್ನು ಮಾಡಿ ವ್ರತವನ್ನು ಮುಂದುವರಿಸುವುದು ಒಳ್ಳೆಯದು. ಅಥವಾ ಸಾಧ್ಯವಿಲ್ಲವೆಂದರೆ ಮುಂದಿನ ವಾರ ಈ ಒಂದು ವ್ರತವನ್ನು ಮುಂದುವರಿಸಬಹುದು. ಹಾಗೂ ಈ ಒಂದು ವೈಭವ ಲಕ್ಷ್ಮಿಯ ವ್ರತದ ಪುಸ್ತಕವನ್ನು ನೀವು ಅಂಗಡಿಯಲ್ಲಿ ಕೇಳಿ ಪಡೆಯಬಹುದು. ಅಥವಾ ಯಾರಾದರೂ ಪೂಜೆ ಮಾಡಿದರೆ ಅವರಿಂದಲೂ ಕೂಡ ಸಹ ಪಡೆದು ಈ ಒಂದು ಪೂಜೆಯನ್ನು ನೀವು ಮಾಡಬಹುದು. ಮುಖ್ಯವಾಗಿ ಭಕ್ತಿ ಶ್ರದ್ಧೆಯಿಂದ ಈ ಒಂದು ಪೂಜೆಯನ್ನು ಮಾಡಿದರೆ ಅತ್ಯಂತ ಶೀಘ್ರವಾಗಿ ನಿಮ್ಮ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ಳುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಕಲಿಯುಗದಲ್ಲಿ ಅತ್ಯಂತ ಶೀಘ್ರವಾಗಿ ಫಲವನ್ನು ಕೊಡುವಂತಹ ಅತ್ಯಂತ ಹೆಸರುವಾಸಿಯಾಗಿರುವಂತಹ ಒಂದು ಪೂಜಾ ಪದ್ಧತಿ ಅದುವೇ ವೈಭವ ಲಕ್ಷ್ಮಿ ಪೂಜಾ ಪದ್ಧತಿ. ಈ ಒಂದು ಪೂಜೆಯನ್ನು ಮಾಡುವವರು ಐದು ಶುಕ್ರವಾರಗಳಲ್ಲಿ ಕೊನೆಯ ಶುಕ್ರವಾರ ಎಂಟು ಜನ ಮುತ್ತೈದೆಯರಿಗೆ ಅರಿಶಿಣ, ಕುಂಕುಮ ಹಾಗೂ ತಾಂಬೂಲವನ್ನು ನೀಡಿ ಈ ಒಂದು ಪುಸ್ತಕದ ಪ್ರತಿಯನ್ನು ನೀವು ದಾನ ಮಾಡಬೇಕಾಗುತ್ತದೆ. ಈ ಒಂದು ಪುಸ್ತಕವನ್ನು ದಾನ ಮಾಡಿದರೆ ಅತ್ಯಂತ ಉತ್ತಮವಾದಂತಹ ಫಲ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೂ ಈ ಒಂದು ಪೂಜೆಯನ್ನು ಯಾರ ಮನೆಗಳಲ್ಲಿ ಮಾಡಲಾಗುತ್ತದೆಯೋ ಅಂತಹ ಮನೆಯು ಸಕಲ ಸಂಕಷ್ಟದಿಂದ ದೂರವಿರುತ್ತದೆ. ಮನೆಗಳಲ್ಲಿ ಮನೆಗಳಲ್ಲಿ ಎಂದಿಗೂ ಕೂಡ ಧನ ಧಾನ್ಯದ ಕೊರತೆಯುಂಟಾಗುವುದಿಲ್ಲ. ಹಾಗೂ ಈ ಒಂದು ಪೂಜೆಯಿಂದ ಆರ್ಥಿಕ ಮುಗ್ಗಟ್ಟು, ವಿವಾಹ, ಉದ್ಯೋಗ, ಆಪತ್ತುಗಳು, ಮನದ ಚಿಂತೆಗಳು ನಿವಾರಣೆಯಾಗಿ ಮತ್ತು ಈ ಒಂದು ಪೂಜಾ ವೇಳೆಯಲ್ಲಿ ಪುಸ್ತಕದ ದಾನದಿಂದ ಅರವತ್ನಾಲ್ಕು ಜನರು ಲಕ್ಷ್ಮೀ ಪೂಜೆಯನ್ನು ಆಚರಿಸಿದ ಪುಣ್ಯ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಪೂಜೆಯಿಂದ ಕುಟುಂಬದ ಸದಸ್ಯರೆಲ್ಲರಿಗೂ ಒಳ್ಳೆಯದಾಗುವುದು. ಹಾಗೂ ಅತ್ಯಂತ ಸರಳವಾಗಿ ಆಚರಿಸಲ್ಪಡುವಂತಹ ಈ ಒಂದು ವೈಭವ ಲಕ್ಷ್ಮಿ ಪೂಜೆಯನ್ನು ಸರಳವಾಗಿ ಶ್ರದ್ಧಾ ಭಕ್ತಿಯಿಂದ ಆಷಾಢ ಮಾಸಗಳಲ್ಲಿ ಆಚರಿಸುವುದರಿಂದ ಹೆಚ್ಚಿನ ಫಲವು ನಿಮಗೆ ದೊರೆಯುತ್ತದೆ ಸ್ನೇಹಿತರೆ. ಸರಳವಾಗಿ ಸರಳವಾಗಿ ಆಚರಿಸಿ ಬಹುದೊಡ್ಡ ಫಲವನ್ನು ದೊರೆಯುವಂತಹ ಈ ಒಂದು ಈ ಒಂದು ಪೂಜೆಯ ಮಾಹಿತಿಯನ್ನು ಸರಳವಾಗಿ ಇವತ್ತಿನ ದಿನ ಹೇಳಿದ್ದೇವೆ. ಹಾಗೂ ಈ ಒಂದು ಪೂಜಾ ವೇಳೆಯಲ್ಲಿ ಹೇಳುವಂತಹ ಸಿದ್ಧಿಲಕ್ಷ್ಮಿ ಸ್ತೋತ್ರವು ಕೂಡ ಈ ಒಂದು ಕೆಳಗಡೆ ಈ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನಿತರ ಹಲವಾರು ಮಾಹಿತಿಗಳಿಗಾಗಿ, ಆಧ್ಯಾತ್ಮಿಕ ವಿಚಾರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.